ನಮಸ್ಕಾರ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇಂದಿನ ಈ ಒಂದು ವಿಡಿಯೋದಲ್ಲಿ ನಾವು ಬೆಳಗಾವಿ ಜಿಲ್ಲೆಯ ಕಟ್ ಆಫ್ ಎಷ್ಟಿದೆ ಅಂತ ನೋಡೋಣ. ಸೊ ಬೆಳಗಾವಿ ಜಿಲ್ಲೆಯಲ್ಲಿ ಯಾವ್ಯಾವ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿದ್ದೀರಾ, ದಯವಿಟ್ಟು ಅವರಷ್ಟೇ ನೋಡೋಕೆ ಹೋಗಿ. ಯಾಕಂದರೆ ಸುಮ್ಮನೆ ನೀವು ಬೇರೆ ಡಿಸ್ಟಿಕ್ ಹಾಕಿ ಈ ಒಂದು ವಿಡಿಯೋ ನೋಡಿದ್ರೆ ನಿಮಗೆ ಯೂಸ್ ಆಗೋದಿಲ್ಲ. ಯಾಕಂದರೆ ಇದು ಬಂದುಬಿಟ್ಟು ಜಸ್ಟು ಬೆಳಗಾವಿ ವಿದ್ಯಾರ್ಥಿಗಳಿಗೆ ಮಾತ್ರ ಆಗಿರುತ್ತೆ. ಯಾಕಂದರೆ ಬೆಳಗಾವಿ ಜಿಲ್ಲೆಯಲ್ಲಿ ಕಟ್ ಆಫ್ ಎಷ್ಟಾಗಿದೆ ಅನ್ನೋದನ್ನು ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಹಾಗಾಗಿ ಸೊ ಯಾರಾದರೂ ವಿದ್ಯಾರ್ಥಿಗಳು ಬೇರೆ ಡಿಸ್ಟಿಕ್ ಹಾಕಿರೋ ನೋಡ್ತಾ ಇದ್ದರೆ ಇಲ್ಲಿದೆ ನೋಡಿ, ಜಿಲ್ಲಾವಾರು ಆಯ್ಕೆ ಪಟ್ಟಿ ಬಗ್ಗೆ ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡಿರುವಂಥ ಒಂದು ವಿಡಿಯೋ ಇದೆ. ಆ ವಿಡಿಯೋ ನಮ್ಮ ಚಾನಲ್ ಇದೆ, ದಯವಿಟ್ಟು ಯಾರಾದರೂ ನೋಡಿಲ್ಲ ಅಂದರೆ ಈ ಕೂಡಲೇ ನೋಡಿ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗಳನ್ನು ನಾವು ಕೊಡ್ತಾ ಹೋಗ್ತೀವಿ. ಸೊ ಬನ್ನಿ, ಇವಾಗ ನಾವು ಬೆಳಗಾವಿ ಡಿಸ್ಟಿಕ್ನಲ್ಲಿರುವಂಥ ಒಂದು ಕಟ್ ಆಫು ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಕೆಲವೊಂದು ವಿದ್ಯಾರ್ಥಿಗಳು ಟಾಪ್ 5 ಸ್ಟೂಡೆಂಟ್ಸನ್ನು ತೊಗೊಂಡಿದ್ದೇವೆ. ಒಂದು ರ್ಯಾಂಕ್ ಲಿಸ್ಟ್ನ ರೆಡಿ ಮಾಡಿ ಬಿಟ್ಟು ಆ ಒಂದು ರ್ಯಾಂಕ್ ಲಿಸ್ಟ್ ಪ್ರಕಾರ ಒಂದು ಟಾಪ್ 5 ಸ್ಟೂಡೆಂಟ್ಸ್ಗಳನ್ನ ನೋಡಿದ್ವಿ. ಇದು ಬಂದ್ಬಿಟ್ಟು ಅಫಿಷಿಯಲ್ ಆಗಿರೋದಿಲ್ಲ, ನಾವು ರೆಡಿ ಮಾಡಿರುವಂಥದ್ದಾಗಿರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಮೊದಲನೇದಾಗಿ ಹೈಯೆಸ್ಟು 147 ಸ್ಕೋರ್ ಮಾಡಿದ್ದಾರೆ ಬೆಳಗಾವಿ ಡಿಸ್ಟಿಕ್ಸ್ಗೆ. ಎಷ್ಟಂದರೆ 147. ಪೇಪರ್ 1 74 ಮಾಡಿದ್ದಾರೆ, ಪೇಪರ್ 2 73.5 ಮಾಡಿದ್ದಾರೆ. ಚೆನ್ನಾಗಿ ಸ್ಕೋರ್ ಮಾಡಿದ್ದಾರೆ. ಯಾರು ಮಾಡಿದ್ರೆ ವಿದ್ಯಾರ್ಥಿಗಳು ನೀವು, ಕಂಗ್ರ್ಯಾಚುಲೇಷನ್, ಖಂಡಿತ ಸೆಲೆಕ್ಟ್ ಆಗ್ತೀರಾ. ಸೊ ನೆಕ್ಸ್ಟು ಎರಡನೇದಾಗಿ ನೋಡಬೇಕಂದ್ರೆ 147 ಫಸ್ಟು, ಅದಾದಮೇಲೆ 146.50, 146, ಅದಾದಮೇಲೆ 145, 142, 142. ಸೊ ಈ ರೀತಿಯಾಗಿ ಸ್ಕೋರ್ ಮಾಡಿದ್ರೆ ಒಟ್ಟು ಟಾಪ್ 5 ಸ್ಟೂಡೆಂಟ್ಸ್ಗಳು ಇದಾಗಿರುತ್ತೆ. ಬಟ್ ಇಲ್ಲಿ ಬಂದುಬಿಟ್ಟು ಯಾವುದೇ ರೀತಿಯಾದಂಥ ಸಪ್ರೇಟು ಕಾಸ್ಟ್ ವೈಸ್ ಇರೋದಿಲ್ಲ. ಇದು ಬಂದುಬಿಟ್ಟು ಜಸ್ಟ್ ಸ್ಕೋರ್ ಪ್ರಕಾರ ಇರುತ್ತೆ. ಹೈಯೆಸ್ಟ್ ಸ್ಕೋರ್ ಪ್ರಕಾರ ಹಿಂಗೆ ಡಿಕ್ರೀಸ್ ಆಗ್ತಾ ಹೋಗುತ್ತೆ. ಇವಾಗ ನಾವು ಕಟ್ ಆಫ್ ಬಗ್ಗೆ ಮಾತಾಡೋದಾದರೆ ಬೆಳಗಾವಿ ಡಿಸ್ಟಿಕ್. ಈ ಬೆಳಗಾವಿ ಡಿಸ್ಟಿಕ್ಕಲ್ಲಿ ಜನರಲ್ಗೆ ಯಾರಾದರೂ ನೀವು 120+ ಸ್ಕೋರ್ ಮಾಡಿದರೆ, 120ಕ್ಕಿಂತ ಹೆಚ್ಚು ಅಥವಾ ಒಂದು 5 ಹೆಚ್ಚು ಕಡಿಮೆ ಆಗ್ಬೋದು, ಇದು ನಾವು ಕನ್ಫರ್ಮ್ ಆಗಿ ಹೇಳೋಕ್ಕಾಗಲ್ಲ. ಒಂದು ನಮ್ಮ ಒಂದು ಅಂದಾಜಿನ ಪ್ರಕಾರ ಒಂದು ರ್ಯಾಂಕ್ ಲಿಸ್ಟ್ ನೋಡಿಕೊಂಡು ಹೇಳ್ತಾ ಇರೋದು. ಜನರಲ್ನಲ್ಲಿ 120ಕ್ಕಿಂತ ಹೆಚ್ಚು ಅಥವಾ ಕಡಿಮೆ ನೀವೇನಾದರೂ ಸ್ಕೋರ್ ಮಾಡಿದರೆ ಖಂಡಿತ ಸೆಲೆಕ್ಟ್ ಆಗ್ತೀರಾ. ಇನ್ನು ಮುಂದೆ SC ಕಾಸ್ಟ್ಗೆ ನೋಡೋದಾದರೆ 95ರಿಂದ 105 ಏನಾದರೂ ನಿಮ್ಮ ಸ್ಕೋರ್ ಆಗಿದ್ದರೆ ಖಂಡಿತ ನಿಮ್ಮ ಒಂದು ಬೆಳಗಾವಿ ಲಿಸ್ಟಲ್ಲಿ, ನಿಮ್ಮ ಒಂದು ಆಯ್ಕೆ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇರುತ್ತೆ ಅಂತ ಹೇಳ್ಬೋದು. ಅದಾದ ಮೇಲೆ SC candidates ಅಷ್ಟೇ 105ರಿಂದ 115 ಆಸುಪಾಸು ಅಷ್ಟೇ. SC ST ಅವರಿಗೆ ಅಷ್ಟೇ ಒಂದು 5ರಿಂದ 10 ಮಾರ್ಕ್ಸ್ ಅಷ್ಟೇ ಡಿಫ್ರೆನ್ಸ್ ಇರುತ್ತೆ. ಅದಾದಮೇಲೆ ಇನ್ನು OBC ಅವರಿಗೆ ಅಂತ ಬಂದರೆ, ಅಂದರೆ ಬೇರೆ ಬೇರೆ ಕಾರ್ಡ್ಸ್ ಇರುತ್ತಲ್ಲ ಇವಾಗ 2A 3A 3B ಅವರು, ಸೊ 110ರಿಂದ 120ರವರೆಗೆ ಸ್ಕೋರ್ ಮಾಡಿದರೆ ನಿಮ್ಮ ಒಂದು ಲಿಸ್ಟಲ್ಲಿ ಹೆಸರಿರುತ್ತೆ ಅಂತ ನಾವು ಹೇಳ್ಬೋದು. ಯಾಕಂದರೆ ಬೆಳಗಾವಿಯಲ್ಲಿ ಟಾಪ್ ಸ್ಕೋರ್ ಮಾಡಿರೋರು 147 ಜನ, 147 ಅಂತ ಇದೆ ಟಾಪ್ ಸ್ಕೋರು. ಬಟ್ ಇಲ್ಲಿ ನಾವು ಕಟ್ ಆಫ್ ಅಂತ ಬಂದರೆ ಮಿನಿಮಮ್ ಇಷ್ಟಿದ್ರೆ ನಿಮಗೊಂದು ಆ ಲಿಸ್ಟಲ್ಲಿ ಖಂಡಿತ ಹೆಸರು ಇರುತ್ತೆ ಅಂತ ನಾವು ಹೇಳ್ಬೋದು.
ಓಕೆ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ನೆಕ್ಸ್ಟ್ ನಾನು ಎಲ್ಲ ವಿಡಿಯೋಗಳನ್ನ ಹಾಕ್ತಾ ಹೋಗ್ತೀನಿ. ಡಿಸ್ಟ್ರಿಕ್ಟ್ಸ್ ವೈಸು ಸಾಧ್ಯವಾದರೆ ಒಂದೇ ವಿಡಿಯೋದಲ್ಲಿ ಎಲ್ಲ ಡಿಸ್ಟ್ರಿಕ್ಟ್ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಯಾರಾದರೂ ಫಸ್ಟ್ ಟೈಮ್ ಚಾನಲ್ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಧನ್ಯವಾದಗಳು.